ದೇಶದ ಅತ್ಯಂತ ಶ್ರೀಮಂತ ಶಾಸಕರ ಪಟ್ಟಿ ರಿಲೀಸ್ ಆಗಿದೆ. ಚುನಾವಣೆಗೆ ಸ್ಪರ್ಧೆ ಮಾಡುವ ವೇಳೆ ಅಭ್ಯರ್ಥಿಗಳು ಸಲ್ಲಿಸಿರುವ ಅಫಿಡವಿಟ್ಗಳನ್ನು ಅವಲೋಕಿಸಿ ಈ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಪ್ರಜಾಸತ್ತಾತ್ಮಕ ಸುಧಾರಣೆಗಳ ಆಯೋಗ ಈ ಪಟ್ಟಿ ರಿಲೀಸ್ ಮಾಡಿದೆ. ಇಪ್ಪತ್ತೆಂಟು ರಾಜ್ಯಗಳು, ಮೂರು ಕೇಂದ್ರಾಡಳಿತ ಪ್ರದೇಶಗಳ ಚುನಾವಣೆಗಳ ನಾಲ್ಕು ಸಾವಿರದ ತೊಂಬತ್ತೆರಡು ಶಾಸಕರ ಅಫಿಡವಿಟ್ಗಳನ್ನು ಅವಲೋಕಿಸಿ ಶ್ರೀಮಂತ ಶಾಸಕರ ಪಟ್ಟಿ ರಿಲೀಸ್ ಮಾಡಿದೆ. ಅಚ್ಚರಿಯ ವಿಚಾರ ಅಂದ್ರೆ ದೇಶದ ಅತ್ಯಂತ ಶ್ರೀಮಂತ ಮತ್ತು ಅತ್ಯಂತ ಬಡವ ಶಾಸಕರು ಒಂದೇ ಪಕ್ಷಕ್ಕೆ ಸೇರಿದ್ದಾರೆ. ಭಾರತ ಅತ್ಯಂತ ಶ್ರೀಮಂತ ಶಾಸಕ ಬಿಜೆಪಿಯ ಪರಾಗ್ ಶರ್ಮಾ. ಮಹಾರಾಷ್ಟ್ರದ ಘಾಟ್ಕೋಪರ್ ಪೂರ್ವ ಕ್ಷೇತ್ರದ ಶಾಸಕರಾಗಿರೋ ಪರಾಗ್ ಶರ್ಮಾ ಚುನಾವಣೆ ಆಯೋಗಕ್ಕೆ ಸಲ್ಲಿಸಿರೋ ಅಫಿಡವಿಟ್ ಪ್ರಕಾರ ಮೂರು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಇದಕ್ಕೆ ತದ್ವಿರುದ್ಧವಾಗಿ ಪಶ್ಚಿಮ ಬಂಗಾಳದ ಇಂಡಸ್ ವಿಧಾನಸಭೆ ಕ್ಷೇತ್ರದ ಶಾಸಕ ನಿರ್ಮಲ್ ಕುಮಾರ್ ಧಾರಾ ಅತ್ಯಂತ ಬಡವ ಅಂತ ವರದಿ ಹೇಳಿದೆ. ಚುನಾವಣೆ ಆಯೋಗಕ್ಕೆ ನಿರ್ಮಲ್ ಕುಮಾರ್ ಧಾರಾ ಸಲ್ಲಿಸಿರೋ ಅಫಿಡವಿಟ್ ಪ್ರಕಾರ ಅವರ ಬಳಿ ಒಂದು ಸಾವಿರದ ಏಳ್ನೂರು ರೂಪಾಯಿ ಇದೆ. ಈ ಲಿಸ್ಟ್ನಲ್ಲಿ ಕರ್ನಾಟಕದ ಡಿಸಿಎಂ dkshivakumar ಎರಡನೇ ಸ್ಥಾನದಲ್ಲಿದ್ದು ಅವರ ಬಳಿ ಸಾವಿರದ ನಾನ್ನೂರ ಹದಿಮೂರು ಕೋಟಿ ಆಸ್ತಿ ಇದೆ. ಮೂರನೇ ಸ್ಥಾನದಲ್ಲಿ ಗೌರಿಬಿದನೂರಿನಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸಿ ಗೆದ್ದಿದ್ದ ಕೆಎಚ್ ಪುಟ್ಟಸ್ವಾಮಿಗೌಡ ಇದ್ದು ಸಾವಿರದ ಇನ್ನೂರ ಅರವತ್ತೇಳು ಕೋಟಿ ರೂಪಾಯಿ ಒಡೆಯರಾಗಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಶಾಸಕ ಪ್ರಿಯಾಕೃಷ್ಣ ಸ್ಥಾನ ಪಡೆದಿದ್ದು ಅವರ ಬಳಿ ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿ ಆಸ್ತಿ ಇದೆ. ಆಂಧ್ರಪ್ರದೇಶದ ಮುಖ್ಯಮಂತ್ರಿ ನಾರಾ ಚಂದ್ರಬಾಬು ನಾಯ್ಡು ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿ ಆಸ್ತಿ ಹೊಂದುವ ಮೂಲಕ ಐದನೇ ಸ್ಥಾನದಲ್ಲಿದ್ದಾರೆ. ಆಂಧ್ರಪ್ರದೇಶದ ಟಿಡಿಪಿ ಶಾಸಕ ಪೊಂಗೂರು ನಾರಾಯಣ ಎಂಟುನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದು ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿದ್ದಾರೆ. ಆಂಧ್ರಪ್ರದೇಶದ ಮಾಜಿ ಸಿಎಂ ವೈಎಸ್ ಜಗನ್ಮೋಹನ್ ರೆಡ್ಡಿ ಏಳನೇ ಸ್ಥಾನದಲ್ಲಿದ್ದು ಅವರ ಬಳಿ ಏಳ್ನೂರ ಐವತ್ತೇಳು ಕೋಟಿ ರೂಪಾಯಿ ಆಸ್ತಿ ಇದೆ. ಆಂಧ್ರಪ್ರದೇಶದ ಮತ್ತೊಬ್ಬ ಟಿಡಿಪಿ ಶಾಸಕ ವಿ ಪಾರ್ಥಸಾರಥಿ ರೆಡ್ಡಿ ಎಂಟನೇ ಸ್ಥಾನದಲ್ಲಿದ್ದು ಅವರ ಬಳಿ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ಆಸ್ತಿ ಇದೆ. ಒಂಬತ್ತನೇ ಸ್ಥಾನದಲ್ಲಿ ಗುಜರಾತ್ ಶಾಸಕ ಜಯಂತಿ ಭಾಯ್ ಸೋಮ್ಭಾಯ್ ಪಟೇಲ್ ಇದ್ದು ಅವರ ಬಳಿ ಆರುನೂರ ಅರವತ್ತೊಂದು ಕೋಟಿ ರೂಪಾಯಿ ಆಸ್ತಿ ಇದೆ. ಟಾಪ್ ಟೆನ್ನಲ್ಲಿ ಕರ್ನಾಟಕದ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್ ಕೊನೆಯ ಸ್ಥಾನದಲ್ಲಿದ್ದಾರೆ. ಅವರ ಬಳಿ ಆರುನೂರ ನಲವತ್ತೆಂಟು ಕೋಟಿ ರೂಪಾಯಿ ಆಸ್ತಿ ಇದೆ. ಒಟ್ಟಾರೆಯಾಗಿ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ ದಕ್ಷಿಣ ಭಾರತದ ಎಂಟು ಜನ ಸ್ಥಾನ ಪಡೆದಿದ್ದು ಪಶ್ಚಿಮ ಭಾರತದ ಇಬ್ಬರು ಶಾಸಕರು ಸ್ಥಾನ ಪಡೆದಿದ್ದಾರೆ. ಅಚ್ಚರಿ ಅಂದ್ರೆ ಉತ್ತರ ಭಾರತ, ಪೂರ್ವ ಭಾರತ, ಈಶಾನ್ಯ ಭಾರತಗಳ ಯಾವ ಶಾಸಕರು ಸಹ ಸ್ಥಾನ ಪಡೆದಿಲ್ಲ. ಇದೇ ರೀತಿಯಾಗಿ ಅತ್ಯಂತ ಬಡವ ಶಾಸಕರು ಯಾರು ಅಂತ ನೋಡೋದಾದ್ರೆ ಪಶ್ಚಿಮ ಬಂಗಾಳದ ಬಿಜೆಪಿ ಶಾಸಕ ನಿರ್ಮಲ್ ಕುಮಾರ್ ಧಾರಾ ಅತ್ಯಂತ ಬಡವರಾಗಿದ್ದು ಅವರು ತಮ್ಮ ಬಳಿ ಕೇವಲ ಸಾವಿರದ ಏಳ್ನೂರು ರೂಪಾಯಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ.
ಪಂಜಾಬ್ನ ಎಎಪಿ ಶಾಸಕ ನರೀಂದರ್ ಪಾಲ್ ಸಿಂಗ್ ಸಾವ್ನಾ ಎರಡನೇ ಸ್ಥಾನದಲ್ಲಿದ್ದು, ಅವರ ಬಳಿ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆಸ್ತಿ ಇದೆ. ಮೂರನೇ ಸ್ಥಾನದಲ್ಲಿ ಪಂಜಾಬ್ನ ಎಎಪಿ ಶಾಸಕಿ ನರೀಂದರ್ ಕೌರ್ ಇದ್ದು, ಅವರ ಬಳಿ ಕೇವಲ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿ ಇದೆ ಅಂತ ಘೋಷಿಸಿದ್ದಾರೆ. ಜಮ್ಮು ಕಾಶ್ಮೀರದ ಎಎಪಿ ಶಾಸಕ ಮೆಹರಾಜ್ ಮಲ್ಲಿಕ್ ತಮ್ಮ ಬಳಿ ಇಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ತು ರೂಪಾಯಿ ಇದೆ ಅಂತ ಘೋಷಿಸುವ ಮೂಲಕ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಮೂವತ್ತು ಸಾವಿರದ ನಾನ್ನೂರ ಇಪ್ಪತ್ಮೂರು ರೂಪಾಯಿ ಆಸ್ತಿ ಘೋಷಣೆ ಮಾಡಿರೋ ಪಶ್ಚಿಮ ಬಂಗಾಳದ ತೃಣಮೂಲ ಕಾಂಗ್ರೆಸ್ ಶಾಸಕ ಪುಂಡರೀಕಾಕ್ಷ ಸಹ ಐದನೇ ಸ್ಥಾನದಲ್ಲಿದ್ದಾರೆ. ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷದ ಶಾಸಕ ಅನಿಲ್ ಕುಮಾರ್ ಅನಿಲ್ ಪ್ರಧಾನ್ ಮೂವತ್ತು ಸಾವಿರದ ನಾನ್ನೂರ ತೊಂಬತ್ತಾರು ರೂಪಾಯಿ ಇದೆ ಅಂತ ಘೋಷಿಸಿಕೊಂಡು ಆರನೇ ಸ್ಥಾನದಲ್ಲಿದ್ದಾರೆ. ಒಡಿಶಾದ ಬಿಜೆಪಿ ಶಾಸಕಿ ಸಂಜಲಿ ಮುರ್ಮು ಏಳನೇ ಸ್ಥಾನದಲ್ಲಿದ್ದು, ಅವರ ಬಳಿ ಮೂವತ್ತೈದು ಸಾವಿರದ ಎಪ್ಪತ್ತಾರು ರೂಪಾಯಿ ಇದೆ. ಪಶ್ಚಿಮ ಬಂಗಾಳದ ಬಿಜೆಪಿ ಶಾಸಕಿ ಚಂದನಾ ಬೌರಿ ಎಂಟನೇ ಸ್ಥಾನದಲ್ಲಿದ್ದು, ಅವರ ಬಳಿ ಅರವತ್ತೆರಡು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ ಇದೆ. ತ್ರಿಪುರಾದ ತಿಪ್ರಾ ಮೋತಾದ ಶಾಸಕಿ ನಂದಿತಾ ದೇಬಬರ್ಮಾ ಒಂಬತ್ತನೇ ಸ್ಥಾನದಲ್ಲಿದ್ದು, ಅವರ ಬಳಿ ಅರವತ್ಮೂರು ಸಾವಿರ ರೂಪಾಯಿ ಇದೆ. ಬಿಹಾರದ ಆರ್ಜೆಡಿ ಶಾಸಕ ರಾಮ್ ವೃಕ್ಷ ಸದಾ ತಮ್ಮ ಬಳಿ ಎಪ್ಪತ್ತು ಸಾವಿರ ರೂಪಾಯಿ ಇದೆ ಅಂತ ಘೋಷಿಸಿದ್ದು ಹತ್ತನೇ ಸ್ಥಾನದಲ್ಲಿದ್ದಾರೆ. ಕರ್ನಾಟಕ ಅತ್ಯಂತ ಹೆಚ್ಚು ಬಿಲಿಯನೇರ್ ಶಾಸಕರನ್ನ ಹೊಂದಿದೆ. ಕರ್ನಾಟಕದ ಮೂವತ್ತೊಂದು ಜನ ಶಾಸಕರು ತಮ್ಮ ಬಳಿ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಆಂಧ್ರ ಪ್ರದೇಶ ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದ್ದು, ಆಂಧ್ರದ ಸುಮಾರು ಇಪ್ಪತ್ತೇಳು ಜನ ಶಾಸಕರು ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಮಹಾರಾಷ್ಟ್ರದ ಹದಿನೆಂಟು ಶಾಸಕರ ಬಳಿ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆಸ್ತಿ ಇದೆ. ಭಾರತದ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರೋ ಉತ್ತರ ಪ್ರದೇಶದಲ್ಲಿ ಕೇವಲ ಒಬ್ಬ ಶಾಸಕರು ಮಾತ್ರ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಆಸ್ತಿ ಘೋಷಿಸಿಕೊಂಡಿದ್ದಾರೆ. ಕರ್ನಾಟಕದ ಎಲ್ಲ ಶಾಸಕರ ಒಟ್ಟು ಆಸ್ತಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಆಗಿದ್ದು, ದೇಶದಲ್ಲಿಯೇ ಅತಿ ಹೆಚ್ಚು ಆಸ್ತಿ ಹೊಂದಿರೋ ಶಾಸಕರ ಪಟ್ಟಿಯಲ್ಲಿ ನಂಬರ್ ಒನ್ ಆಗಿದೆ. ಈ ಪಟ್ಟಿಯಲ್ಲಿ ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿದ್ದು, ಆಂಧ್ರ ಪ್ರದೇಶ ಮೂರನೇ ಸ್ಥಾನದಲ್ಲಿದೆ. ಒಟ್ಟಾರೆಯಾಗಿ ದಿನದಿಂದ ದಿನಕ್ಕೆ ನಮ್ಮ ಜನಪ್ರತಿನಿಧಿಗಳ ಆಸ್ತಿ ಹಲವಾರು ಪಟ್ಟು ಹೆಚ್ಚುತ್ತಿದೆ. ಚುನಾವಣೆಯಿಂದ ಚುನಾವಣೆಗೆ ಶ್ರೀಮಂತ ವ್ಯಕ್ತಿಗಳು ಶಾಸನ ಸಭೆಗಳಿಗೆ ಪ್ರವೇಶಿಸುವುದು ಹೆಚ್ಚುತ್ತಿದೆ. ಹೀಗಾಗಿ ದೇಶದಲ್ಲಿ ನಿಜವಾಗಿಯೂ ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆಯಾ, ಬಡವರು ಶಾಸನ ಸಭೆಗಳಿಗೆ ಪ್ರವೇಶಿಸುವುದು ಗಗನ ಕುಸುಮವಾಗ್ತಿದೆಯಾ ಅನ್ನೋ ಪ್ರಶ್ನೆಗಳು ಏಳುವಂತೆ ಮಾಡಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.